Voice of Puttur ನಿಪುಣ ಮಾತಾ ವೀಕ್ಷಕರುಗಳ ನಮಸ್ಕಾರ. ವೀಕ್ಷಕರೇ, 2025 ಬೊಕ 26ನೇ ಸಾಲದ ಕಂಬಳ ಏಪ ಆಪುಂಡು ಪನ್ಪ ಒಂಜಿ ಕುತೂಹಲಗ್ ಫೈನಲ್ ಒಂಜಿ ತೆರೆ ಬೂರ್ದುಂಡು. ಮೂಡಬಿದ್ರದ ಸೃಷ್ಟಿ ಗಾರ್ಡನ್ ಕಂಬಳ ಸಮಿತಿದ ಸಭೆ ಆದಿತ್ತುಂಡು. ದಕ್ಷಿಣ ಕನ್ನಡ, ಉಡುಪಿ ಬೊಕ ಕಾಸರಗೋಡು ಉಭಯ ಜಿಲ್ಲಾ ಕಂಬಳ ಸಮಿತಿ ಬೊಕ ದಕ್ಷಿಣ ಕನ್ನಡ ಬೊಕ ಉಡುಪಿ ಕಂಬಳ ವ್ಯವಸ್ಥಾಪಕರ್ನ ಸಮಿತಿದ ಜಂಟಿ ಸಭೆ ಆದಿತ್ತುಂಡು. ಐಟ್ ಕಂಬಳ ಸಮಿತಿದ ಅಧ್ಯಕ್ಷರು ದೇವಿಪ್ರಸಾದ್ ಶೆಟ್ಟರ್ ಆರ್ನ ನೇತೃತ್ವ ನಡತನ ಒಂಜಿ ಸಭೆ. ಐಟ್ 2025 ಬೊಕ 26ನೇ ಸಾಲದ ಕಂಬಳ ಓಳೋಳ ಆಪುಂಡು ಬೊಕ ಏಪೇಪ ಆಪುಂಡು ಪನ್ಪುನ ಒಂಜಿ ಲಿಸ್ಟ್ನ ಫೈನಲಿ ಇನಿ ರೆಡಿ ಮಲ್ತೇರು. ಬೊಕ ಐನ್ ಮಾತಾ ಕಡೆಲ ಪ್ರಸಾರ ಮಲ್ತೇರು. 2025 ಬೊಕ 26ನೇ ಸಾಲದ ಪ್ರಥಮ ಕಂಬಳ, ಫಸ್ಟ್ ಕಂಬಳ ಈ ಸರ್ತಿ ಪಣಪೀಲಡ ಆಯರುಂಡು. ಪೋಯ್ ಸರ್ತಿ ಲೆಕ್ಕನೆ ಈ ಸರ್ತಿಲ ಸಬ್ ಜೂನಿಯರ್ ಬೊಕ ಜೂನಿಯರ್ ವಿಭಾಗದ ಕಂಬಳ ಆಯರುಂಡು. ನವೆಂಬರ್ 15ನೇ ತಾರೀಕು ಈ ಸರ್ತಿದ ಕಂಬಳ ಕೂಟ ಸ್ಟಾರ್ಟ್ ಆಯರುಂಡು. ನವೆಂಬರ್ 15ಗೆ ಪಣಪಿಲ್ಲದ ಕಂಬಳ. ಐತ ಮಗಿತ್ವಾರ ನವೆಂಬರ್ 22ಗ್ ಕೊಡಂಗೆದ ಕಂಬಳ ಆಯರುಂಡು. ವೀರವಿಕ್ರಮ ಜೋಡುಕರೆ ಕಂಬಳ, ಸಿದ್ದಕಟ್ಟೆ ಪೊಡುಂಬ ಸಂದೀಪ್ ಶೆಟ್ರು ಆರ್ನ ನೇತೃತ್ವದ ನಡಪುನ ಕಂಬಳ. ಐತ ನೆಕ್ಸ್ಟ್ ವೀಕ್ ನವೆಂಬರ್ 29ಗ್ ಕಕ್ಕೆ ಪದವುದ ಸತ್ಯಧರ್ಮ ಜೋಡುಕರೆ ಕಂಬಳ ಆಯರುಂಡು. ರಾಮಾಂಜನೇಯ ಗೆಳೆಯರ ಬಳಗ ಬೊಕ ಕಕ್ಕೆ ಪದವದ ಜವಣೇರನ ನೇತೃತ್ವದ ನಡಪುನ ಒಂಜಿ ಕಂಬಳ. ಅಂಚವು ನವೆಂಬರ್ 29ನೇ ತಾರೀಕಿಗೆ ಕಕ್ಕೆ ಪದವದ ಕಂಬಳ ಆಯರುಂಡು. ಡಿಸೆಂಬರ್ 6ನೇ ತಾರೀಕಿಗೆ ಹೊಕ್ಕಾಡಿದ ಕಂಬಳ ಆಯರುಂಡು. ಹೊಕ್ಕಾಡಿದ ಪರ ಕಂಬಳ, ರಶ್ಮಿ ಶೆಟ್ರು ಆರ್ನ ನೇತೃತ್ವ ನಡಪುನ ಕಂಬಳ, ಅವಲ ವೀರ ವಿಕ್ರಮ ಜೋಡುಕರೆ ಕಂಬಳ. ಡಿಸೆಂಬರ್ 7ನೇ ತಾರೀಕಿಗೆ ಬಳ್ಳಮಂಜದ ದೇವೇರ್ನ ಕಂಬಳ, ಶೇಷನಾಗ ಕಂಬಳ ಅವು ಆಯರುಂಡು. ಡಿಸೆಂಬರ್ 13ನೇ ತಾರೀಕಿಗೆ ಬಾರಾಡಿ ಬೀಡುದ ಕಂಬಳ ಆಯರುಂಡು, ಸೂರ್ಯಚಂದ್ರ ಜೋಡುಕರೆ ಕಂಬಳ. ಈ ಸರ್ತಿ ಕಾರಣಾಂತರದ ಆ ಕಂಬಳ ಆಯ್ಜಾಂಡ್. ಅಂಚ ಈ ಸರ್ತಿ ಡಿಸೆಂಬರ್ 13ನೇ ತಾರೀಕಿಗೆ ಬಾರಾಡಿದ ಕಂಬಳ ಆಯರುಂಡು. ಮುಲ್ಕಿದ ಕಂಬಳ, ಮುಲ್ಕಿ ಸೀಮೆದ ಅರಸು ಕಂಬಳ ಡಿಸೆಂಬರ್ 20ನೇ ತಾರೀಕಿಗೆ ಆಯರುಂಡು. ಡಿಸೆಂಬರ್ 27ನೇ ತಾರೀಕಿಗೆ ಕುಡ್ಲದ ಕಂಬಳ ಆಯರುಂಡು. ಕಂಬಳ ನಮ್ಮ ಸಂಸದರು ಬ್ರಿಜೇಶ್ ಚೌಟೇರ್ ಆರನ ನೇತೃತ್ವದ ನಡಪುನ ಒಂಜಿ ಕಂಬಳ, ಅವು ಡಿಸೆಂಬರ್ 27ನೇ ತಾರೀಕು ಆಯರುಂಡು. ಮಿಯಾರದ ಕಂಬಳ ಜನವರಿ 3ನೇ ತಾರೀಕು ಆಯರುಂಡು. ಮಿಯಾರದ ಕಂಬಳ, ಲವಕುಶ ಜೋಡುಕರೆ ಕಂಬಳ, ಕಾರ್ಕಳ ಜೀವನ್ ದಾಸ್ ಅರ್ಜಂತೇರ್ ಬೊಕ ಆರ್ನ ಟೀಮ್ ದಾಖಲು ಮಲ್ಪನ ಕಂಬಳ. ನವೆಂಬರ್ 10ನೇ ತಾರೀಕಿಗೆ ನರಿಂಗಾನದ ಕಂಬಳ, ಲವಕುಶ ಜೋಡುಕರೆ ಕಂಬಳ, ನಮ್ಮ ಮಾನ್ಯ ಸ್ಪೀಕರ್ UT Khader ಆರ್ನ ನೇತೃತ್ವದ ನಡಪುನ ಕಂಬಳ. ಜನವರಿ 17ಕು ಅಡ್ವನಂಡುಕೂರುದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳ ಕೂಡ ಆಯರುಂಡು. ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ಟರು ಬೊಕ ಆಕಲ್ನ ಟೀಮ್ ದಾಖಲು ಮಲ್ಪನ ಕಂಬಳ. ಜನವರಿ 17ನೇ ತಾರೀಕಿಗೆ ಅಡ್ವನಂದಿಕೂರುದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳ. ಜನವರಿ 24ನೇ ತಾರೀಕಿಗೆ ಮೂಡಬಿದ್ರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳ. ನಿಕ್ಲೆಗ್ ಮಾತೆರೆಲ್ಲ ಗೊತ್ತಿಪ್ಪು, ಈ ಸರ್ತಿ ಹೊಸ ಕರೆಟ್ ಕಂಬಳ ಆಯರುಂಡು. ಪಂಡ ಜಾಗೆ ಅವ್ವೆ, ಆ ಜಾಗೆಡ್ ಪರತಿತ್ತನ ಕರೆನ್ ಪೂರ ರಿಪೇರಿ ಮಲ್ತರ್ ಹೊಸ ಕರೆ ಮಲ್ತೆರ್. ಆಲ್ರೆಡಿ ಕುದ್ದಿಪುರ ಒಂದುಂಡು. ಮೂಡಬಿದ್ರದ ಶಾಸಕರು ಉಮನಾಥ್ ಕೋಟ್ಯಾನ್ರು ಬೊಕ ಆರ್ನ ಟೀಮ್ ದಕಲು ನೇತೃತ್ವ ನಡಪುನ ಒಂಜಿ ಕಂಬಳ ಮೂಡಬಿದ್ರದ ಕೋಟೆ ಚಿನ್ನ ಜೋಡುಕರೆ ಕಂಬಳ ಆಯರುಂಡು. ಜನವರಿ 31ನೇ ತಾರೀಕಿಗೆ ಐಕಳದ ಕಂಬಳ ಆಯರುಂಡು. ಕಂಬಳ ಸಮಿತಿದ ಅಧ್ಯಕ್ಷರು ದೇವಿಪ್ರಸಾದ್ ಶೆಟ್ರು ಬೊಕ ಅಕಲ್ನ ಆರ್ನ ನೇತೃತ್ವದ ಒಂಜಿ ನಡಪುನ ಕಂಬಳ ಐಕಳದ ಕಂಬಳ ಜನವರಿ 31ನೇ ತಾರೀಕಿಗೆ ಆಯರುಂಡು. ಫೆಬ್ರವರಿ 7ನೇ ತಾರೀಕಿಗೆ ಪುತ್ತೂರದ ಕಂಬಳ ಆಯರುಂಡು. ನಮ್ಮ ಊರು ಪುತ್ತೂರದ ಕೋಟಿ ಚೆನ್ನಯ ಜೋಡುಕರೆ ಕಂಬಳ ಆಯರುಂಡು. ಮಾನ್ಯ ಶಾಸಕರು ಅಶೋಕ್ ಕುಮಾರ್ ರೈಕ್ಲು ಬೊಕ ಕಂಬಳ ಸಮಿತಿದ ಅಧ್ಯಕ್ಷರು ಚಂದ್ರ ಶೆಟ್ರು ಆರ್ನ ನೇತೃತ್ವದ ನಡಪುನ ಪುತ್ತೂರದ ಕೋಟಿ ಚಿನ್ನ ಜೋಡುಕರೆ ಕಂಬಳ ಫೆಬ್ರವರಿ 7ನೇ ತಾರೀಕಿಗೆ ಆಯರುಂಡು. ಫೆಬ್ರವರಿ 14ನೇ ತಾರೀಕಿಗೆ ಜಪ್ಪುದ ಕಂಬಳ ಆಯರುಂಡು. ಜಯ ವಿಜಯ ಜೋಡುಕರೆ ಕಂಬಳ ಜಪ್ಪು ಮಂಕುತೊಟ್ಟು ಕೊಟ್ಟು ಅನಿಲ್ ಶೆಟ್ರು ಆರ್ನ ಬೊಕ ಆರ್ನ ಟೀಮುದ ಒಂಜಿ ನೇತೃತ್ವದ ನಡಪುನ ಕಂಬಳ ಫೆಬ್ರವರಿ 14ನೇ ತಾರೀಕಿಗೆ ಜಪ್ಪುದ ಕಂಬಳ ಆಯರುಂಡು. ಫೆಬ್ರವರಿ 21ನೇ ತಾರೀಕಿಗೆ ವಾಮಂಜೂರು ತಿರುವೇಲ್ಗುತ್ತದ ಕಂಬಳ ಆಯರುಂಡು. ಸಂಕಪೂಂಜ ದೇವಪೂಂಜ ಕಂಬಳ ವಾಮಂಜೂರು ತಿರುವೇಲ್ಗುತ್ತು ನವೀನ್ ಚಂದ್ರ ಆಳ್ವೇರ್ ಆರ್ನ ನೇತೃತ್ವದ ನಡಪುನ ಕಂಬಳ ಮಿಥುನ್ ರೈಕ್ಲು ಆ ಕಂಬಳದ ಗೌರವ ಅಧ್ಯಕ್ಷರು. ಫೆಬ್ರವರಿ 28ನೇ ತಾರೀಕಿಗೆ ಎರ್ಮಾಲ್ದ ಕಂಬಳ. ಆಕ್ಚುಲಿ ಇಂದು ದುಂಬು ಕಟಪಾಡಿ ಕಂಬಳ ಒಂದಿತ್ತು ಆ ಡೇಟ್. ಆ ಕಟಪಾಡಿದ ಮೂಡುಪಡು ಜೋಡುಕರೆ ಕಂಬಳ ದನ ಕಾರಣ ಅಂತ ಹಿಡಿದು ಹೊಸ ಕರೆಕ್ಟ್ ಹೊಸ ಕಡೆಟ್ ಒಂದು ಪುದರ್ಲ ಚೇಂಜ್ ಆತಂಡ್ ಎರ್ಮಾಳ್ ಕಂಬಳ ಬಂದು ಎರ್ಮಾಳ್ ರೋಹಿತ್ ಹೆಗ್ಡೇರು, ಎರ್ಮಾಳ್ ಪುಚ್ಚತ್ತು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ರು ಬೊಕ ಅಕ್ಲ ಮಾತ ಟೀಮ್ ದಕ್ಲು ಸೇರ್ದು ಒಂಜಿ ಹೊಸ ಕಂಬಳ ಒಂದುಂಡು. ಎರ್ಮಾಳ್ಡ್ ಫೆಬ್ರವರಿ 28ನೇ ತಾರೀಕಿಗೆ ಕಂಬಳ ಯಾರುಂಡು. ಕಟಪಾಡಿ ಕಂಬಳ ಇಜ್ಜಿ ಅಂಚ ಐತ ಬದಲಿಗೆ ಸರ್ತಿ ಎರ್ಮಾಳ್ದ ಕಂಬಳ. ಮಾರ್ಚ್ 7ನೇ ತಾರೀಕಿಗೆ ಬಂಟ್ವಾಳದ ಕಂಬಳ ಆಯರುಂಡು. ಮೂಡೂರು ಪಡೂರು ಜೋಡುಕರೆ ಕಂಬಳ ಮಾರ್ಚ್ 7ನೇ ತಾರೀಕಿಗೆ ಮೂಡೂರು ಪಡೂರು ಜೋಡುಕರೆ ಕಂಬಳ ಬಂಟ್ವಾಳದ ಜೋಡುಕರೆ ಕಂಬಳ. ಬಂಟ್ವಾಳದ ಮಾಜಿ ಶಾಸಕರು ರಮಾನಾಥ್ ರೈಕುಲು ಆರನ ನೇತೃತ್ವದ ನಡಪನ ಕಂಬಳ. ಮಾರ್ಚ್ 15ನೇ ತಾರೀಕಿಗೆ ಬಂಗಾಡಿದ ಕಂಬಳ ಯಾರುಂಡು. ಸೂರ್ಯಚಂದ್ರ ಜೋಡುಕರೆ ಕಂಬಳ ರಂಜನ್ ಗೌಡ್ರು ಆರನ ನೇತೃತ್ವದ ನಡಪನ ಕಂಬಳ. ಪೋಯ್ ಸರ್ತಿ ಇಂದೇ ಡೇಟೆಡ್ ಮಿಯಾರದ ಕಂಬಳ ಇತ್ತು ಅಂಚ ಪೋಯ್ ಸರ್ತಿ ಬಂಗಾಡಿದ ಕಂಬಳ ಆತಿಜ್ಜಂಡ್. ಈ ಸರ್ತಿ ಬಂಗಾಡಿದ ಕಂಬಳಗಳ ಡೇಟ್ ಕೊಡ್ತೀರಿ ಮಾರ್ಚ್ 15ನೇ ತಾರೀಕಿಗೆ. ಮಾರ್ಚ್ 21ನೇ ತಾರೀಕಿಗೆ ವೇಣೂರು ಪೆರ್ಮುಡ ಸೂರ್ಯಚಂದ್ರ ಜೋಡುಕರೆ ಕಂಬಳ ಕೂಟ ಆಯರುಂಡು. ಬೆಳ್ತಂಗಡಿದ ಕಾಂಗ್ರೆಸ್ ಮುಖಂಡರು ರಕ್ಷಿತ್ ಶಿವರಾಮ್ ಆರನ್ನ ನೇತೃತ್ವದ ನಡಪನ ಕಂಬಳ ವೇಣೂರು the Suryachandra ಜೋಡುಕರೆ ಕಂಬಳ ಈ ಸರ್ತಿ ಮಾರ್ಚ್ 21ನೇ ತಾರೀಕಿಗೆ ಆಯರುಂಡು. ಮಾರ್ಚ್ 21ನೇ ತಾರೀಕಿಗೆ ಉಬಾರದ ಕಂಬಳ ಆಯರುಂಡು. ನಮ್ಮ ಪುತ್ತೂರದ ಶಾಸಕರು ಅಶೋಕ್ ಕುಮಾರ್ ರೈಕುಲು ಅರನ ನೇತೃತ್ವದ ನಡಪನ ಬುಕ್ಕೊಂಜಿ ಕಂಬಳ ಉಬಾರದ ಕಂಬಳ ಈ ಸರ್ತಿ ಮಾರ್ಚ್ 28ನೇ ತಾರೀಕಿಗೆ ಆಯರುಂಡು. ಏಪ್ರಿಲ್ 4ನೇ ತಾರೀಕಿಗೆ ಗುರುಪುರದ ಕಂಬಳ ಆಯರುಂಡು. ಕಾಂಗ್ರೆಸ್ ಮುಖಂಡರು ಇನಾಯತ್ ಅಲಿ ಆರನ ನೇತೃತ್ವದ ನಡಪನ ಕಂಬಳ ಗುರುಪುರದ ಮೂಳೂರು ಅಡ್ಡೂರು ಜೋಡುಕರೆ ಕಂಬಳ ಏಪ್ರಿಲ್ 4ನೇ ತಾರೀಕಿಗೆ ಆಯರುಂಡು. ಏಪ್ರಿಲ್ 11ನೇ ತಾರೀಕಿಗೆ ಬಳಕುಂಜೆ ಗುತ್ತದ ಕಂಬಳ ಆಯರುಂಡು. ಕರಿಯ ದೇಸಿಂಗರಾಯ ಬೊಳಿಯ ದೇಸಿಂಗರಾಯ ಕಂಬಳ ಜೋಡುಕರೆ ಕಂಬಳ ಏಪ್ರಿಲ್ 11ನೇ ತಾರೀಕಿಗೆ ಆಯರುಂಡು.
ಬಳ್ಕುಂಜೆ ಗುತ್ತು ಮಲ್ಲಿಕಾ ಯಶವಂತ ಶೆಟ್ಟಿ ಆರನ ನೇತೃತ್ವಡ್ ನಡಪುನ ಕಂಬಳ 11ನೇ ತಾರೀಕಿಗೆ, ಏಪ್ರಿಲ್ 11ನೇ ತಾರೀಕಿಗೆ ಬಳ್ಕುಂಜೆ ಗುತ್ತದ ಕಂಬಳ ಯಾರುಂಡು. ಎಂದೊತ್ತಂಡೆ ರಡ್ಡ್ ಹೊಸ ಕಂಬಳ ಡೇಟ್ ಲ ಕೊರ್ತೇರು. ಏಪ್ರಿಲ್ 11ನೇ ತಾರೀಕಿಗೆ ಹರೇಕಳದ ಕಂಬಳ ಆಪುಂಡು ಪಂಡ ಡೇಟ್ ಕೊರ್ತೇರು. ಹರೇಕಳಡ್ಲ ಹೊಸ ಕಂಬಳ ಆಪುಂಡು ಪಂಡ ಸುದ್ದಿ ಉಂಡು. ಅಲ್ಪ ಕಾರ್ಯಪುರ ಮಲ್ತೊಂದುಲ್ಲೆರ್ಗೆ. ಏಪ್ರಿಲ್ 25ನೇಗ್ ಬಡಗಬೆಟ್ಟದ ಕಂಬಳ ಅಂದ್ರೆ ಡೇಟ್ ಕೊರ್ತೇರು. ಬಡಗಬೆಟ್ಟ ಪಂಡ ಉಡುಪಿದಲ್ಪ ಆಪುಂಡು. 80 ಬಡಗಬೆಟ್ಟ ಪೂರ ಅವೇ ಏರಿಯಾ ಆಪುಂಡು. ಅಂಚ ಏಪ್ರಿಲ್ 25ನೇ ತಾರೀಕಿಗೆ ಬಡಗಬೆಟ್ಟದ ಕಂಬಳ ಅಂದ್ರೆ ಡೇಟ್ ಕೊಡ್ತೇರು. ಒಳ್ಳ ಪಿದಯದ ಕಂಬಳಗಳ ಡೇಟ್ಲ ಕೊರ್ತಿಜೆರ್. ಆಪುನ ಸುದ್ದಿತಲ ಇಜ್ಜಿ. ಪಂಡ ಬೆಂಗಳೂರದ ಕಂಬಳ ಇಜ್ಜಿ, ಶಿವಮೊಗ್ಗದ ಕಂಬಳ ಇಜ್ಜಿ, ಮೈಸೂರು ದಸರಾ ಕಂಬಳ ಅಂತ ಅವುಲ ಇಜ್ಜಿ. ಮಾತ ಕಂಬಳಾಭಿಮಾನಿ ದಾದ ಪನ್ಪಿನ ಪಂಡ, ಇತ್ತ ಅಕ್ಲೆಗ್ ಪಿದಾದಕ್ಲೆಗ್ ನಮ್ಮ ಸಂಸ್ಕೃತಿನ ತೂಪುನ ಇಂಟ್ರೆಸ್ಟ್ ಇತ್ತಂಡ ಅಕ್ಲೆ ಮೂಲ ಬತ್ತದ ತೂವೊಡು. ಅವು ಒಂಜಿ ಎಡ್ಡೆ. ಪಂಡ ನಮ ಅಲ್ಪ ಪೋದು ಪ್ರದರ್ಶನ ಮಲ್ಪುನ ಅತ್ತಂದು ಮಾತ ಐಕ್ಲ ಮಾತೆರೆಲ್ಲ ಸಾಮತ ಉಂಡು. ಐಕ ಪಂಡ ಎಂಕ್ಲ ಸಾಮತಲ ಉಂಡು. ನಮ್ಮ ಕಲೆ, ನಮ್ಮ ಸಂಸ್ಕೃತಿ ನಮ್ಮ ಇತ್ತಂಡೆ ಎಡ್ಡೆ. ಸೊ ಇಂದೀತ್ ಒಂಜಿ ಕ್ವಿಕ್ ಅಪ್ಡೇಟ್. ನಿಕ್ಲೆ ಕೆಲವರು ಗೊತ್ತಿಪ್ಪು ಆಲ್ರೆಡಿ, ಆಂಡಲ ಏರೆಗ್ ಬರ ಗೊತ್ತಿಜ್ಜಿ ಅಂಚಿನಕ್ಲೆಗ್ ಒಂದೊಂಜಿ ವಿಡಿಯೋ ಮಲ್ತಿರ್ ಪಂಡದಿಪ್ಪುನ. ಈ ಸರ್ತಿದ ಕಂಬಳದ ವೇಳಾಪಟ್ಟಿ, 2025 ಬುಕ 26ದ ಕಂಬಳದ ವೇಳಾಪಟ್ಟಿ. ಈ ಸರ್ತಿದ ಕಂಬಳ ನವೆಂಬರ್ 15ಗೂ ಪಣಪಿಲಡ್ ಸ್ಟಾರ್ಟ್ ಆಪುಂಡು. And as per the time table April 25 ಮುಟ್ಟ ಕಂಬಳ ಯಾರುಂಡು. ನವೆಂಬರ್ 15 ಹಿಡ್ದು ಏಪ್ರಿಲ್ 25 ಮುಟ್ಟ ಕಂಬಳಾಭಿಮಾನಿಲೆಗ್ ಒಂಜಿ ರಸದೌತಣ, ಜಿಜ್ಜಾದಿ ದಿನ ಫೈಟ್ ದ ನಿರೀಕ್ಷೆ ಮಾತೆರ್ಲ ಉಲ್ಲ ನಮ. ಇಂದೊಂಜಿ ಟೆಂಟೇಟಿವ್ ಲಿಸ್ಟ್ ಪಂಡ ಚೇಂಜ್ ಆಪುನ ಸಾಧ್ಯತೆ ಉಂಡು. ಪೋಯಿ ಸರ್ತಿಲ ಕೆಲವು ಕಂಬಳ ಬರ ಚೇಂಜ್ ಆದಿತ್ತು. ಬಿಹಾರದ ಕಂಬಳ ಜನವರಿ ಡೇಟ್ ಇತ್ತಿನ ಮಾರ್ಚ್ ಆದಿತ್ತು. ಪಂಡ ಇಂದು ಫೈನಲ್ ಅತ್ತು, ಪಂಡ 95% final, subject to last minute changes. ಪಂಡ ಟೆಂಟೇಟಿವ್ ಒಂಜಿ ಲಿಸ್ಟ್ ಪಣ್ಣೊಲಿ, ಪಂಡ ಲಾಸ್ಟ್ ಮಿನಿಟ್ ಚೇಂಜ್ ಆಪುನ ಚಾನ್ಸಸ್ ಉಂಡು. ಸೊ ಇಂದಿತ್ತು ಒಂಜಿ ಕ್ವಿಕ್ ಆದ ಅಪ್ಡೇಟ್. ಬುಕ್ಕೊಂಜಿ ವಿಡಿಯೋ ತಿಕ್ಕುವ. ಅಡೆಮುಟ್ಟ ನಮಸ್ಕಾರ.